ಅಣ್ಣ, ಶಾಲೆ ರಜೆ ಬಂತಲ್ಲ, ಈ ನಾವೆಲ್ಲ ಅಜ್ಜಿ ಊರಿಗೆ ಹೋಗ್ಬಿಡೋಣ. ನಿಮ್ಮ ಅಜ್ಜಿ ಊರಿಗೆ ಹೋಗೋಣ, ನಮ್ಮ ಅಜ್ಜಿ ಊರಿಗೆ ಹೋಗೋಣ?
ಅಯ್ಯೋ ಸುನೀಲೇ, ಇವಳಿಗೆ ರಜೆ ಚಿಂತೆ, ನನಗೆ ಹೋದೆ ಬಸ್ ಅಂಗಿನ ಯಾವ್ದಕ್ಕೂ ಬೇಕು ಅನ್ನೋ ಚಿಂತೆ.
ಅಯ್ಯಯ್ಯೋ, ಮೊನ್ನೆನ ಅವ್ವ ದೊಡ್ಡಮ್ಮ ಹೋಗಿ ತಂದಾರಲ್ಲ ಅಂಗಿ ನಿನಗೆ ದೊಡ್ಡದ.
ಹೌದಾ? ಫ್ಯಾಷನ್ ಬಟ್ಟೆ ತಗೋಬೇಕು ಅಂದ್ರೆ ಅಂಗಿ ಪಂಗಿ ಇದೆ ಅಂದಲ್ಲ.
ಏ, ಅವೇ ಚಂದ. ಯಾವ ಬೆಳಿಗ್ಗೆ ಇಲ್ಲಿ ಬಂದು ಕಚ್ಚಾಡಕತ್ತಾವಲ್ಲ ಇವು, ಒಂದು ಹುಡುಗ ಹುಡುಗಿ. ಈ ವಯಸ್ಸಿನಾಗ ಹಿಂಗೆ ಹುಡುಗ ಹುಡುಗಿ ಬಂದವಲ್ಲ ಇವು. ಏ, ಬರ್ರಿ ಇಲ್ಲಿ. ಯಾವ ಊರವ್ರು ನೀವು?
ಅಯ್ಯೋ, ಈಕಿ ಎಂಕವ ಊರಿಗೆ ಗೊತ್ತದಾಳ, ನಾವ್ ಯಾರಂತ ಗೊತ್ತಿಲ್ಲ ನೋಡಿಕಿ.
ಅಯ್ಯೋ ಮಾರಾಯ, ಈ ಮುದುಕಿನ, ಅಯ್ಯೋ, ಇದು ಸಿಕ್ಕರೆ ಕೈ ಬಿಡೋದಿಲ್ಲೋ.
ಹೇ, ಬಾರಿ ಮಾತಾಡ್ಸದೆ ಗೊತ್ತು.
ಅಲ್ಲೋಣ, ಕೈಯಲ್ಲಿ ಕೊಡೆ ಹಿಡ್ಕೊಂಡಿದೆ, ಕೊಡೆಲೆ ತಿವಿದ್ಬಿಟ್ರೆ ಮತ್ತೆ.
ನಡಿ ನಡಿ ಮುಂದಕ್ಕೆ.
ಏ, ಬಾರ ತಮ್ಮ ಇಲ್ಲಿ. ಏ, ಯಾರ ಮನೆಯವ್ರು ನೀವು? ನೀವು ಹುಡುಗಿ ಕಡ್ಕೊಂಡು ಓಡಾಡಕತ್ತೀಯಲ್ಲ ಈ ವಯಸ್ಸಿಗೆ.
ಏ ಯಾಕೆ ಬಾ ನಿನಗೆ ತಲೆ ಸರಿ ಐತಾ ಇಲ್ಲ? ಆಕೆಗೇನೋ ಬ್ಯಾಚ ನಮ್ಮ ತಂಗಿನೇ.
ಅಯ್ಯೋ ಅಯ್ಯೋ, ತಂಗಿ ಏನಪ್ಪ, ನಾನೇನೋ ಅನ್ಕಂದೆ. ಅಂದಂಗೆ ಯಾರ ಮನೆ ಆತು ನಿಮ್ಮದು? ಯಾಕೆ ಬೇ, ಗೊತ್ತಿಲ್ಲ ನಿನಗೆ? ನಾಟಕ ಮಾಡ್ತೀಯೇನು? ಅಲ್ಲ, ದೊಡ್ಡವ್ರ ಹತ್ರ ಹೆಂಗೆ ಮಾತಾಡ್ಬೇಕಂತ ಹೇಳ್ಕೊಟ್ಟಿಲ್ಲ ನಿಮ್ಮ ಮನ್ಯಾಗ? ನಮ್ಮ ಮನ್ಯಾಗ ಎಲ್ಲಾನು ಹೇಳ್ಕೊಟ್ಟಾರ, ಯಾರ ಜೊತೆ ಹೆಂಗೆ ಇರ್ಬೇಕು, ಯಾರ ಜೊತೆ ಹೆಂಗೆ ಮಾತಾಡ್ಬೇಕಂತ. ನಿಮಗೆ ಹೇಳ್ಕೊಟ್ಟಿಲ್ಲ ನಿಮ್ಮ ಮನ್ಯಾಗ, ಊರು ತುಂಬ ತೀತಿ ಹೇಳ್ಬಾರ್ದಂತ? ಹೊಲ ಇವಳು ಚೋಟುದ್ದ ಇಲ್ಲ, ಎಷ್ಟು ಮಾತಾಡ್ತಾರೆ ಇಬ್ಬರು ಇವರು. ಯಾರ ಮನೆ ಆತು ಇವ್ರದ್ದು? ನಾ ಕಂಡ ಇಲ್ಲ ಸರಿಯಾಗಿ. ತೀಟಿ ಹೇಳ್ತಿ ಅಂತಾರೆ, ನನ್ನ ಬಗ್ಗೆ ಗೊತ್ತೈತಿ ಇವರಿಗೆ. ಹೋಲಿ ಬಿಡ್ರಿ. ನಿನ್ನ ಹೆಸರು ಏನು ಬೇ? ನನ್ನ ಹೆಸರು ತೊಗೊಂಡು ನಿಮಗೇನಾಗಬೇಕು? ಅಯ್ಯೋ ಅಜ್ಜಿ, ಯಾಕೆ ಕರ್ದದ್ದು ಹೇಳಮ್ಮನ. ಏನಿಲ್ಲ, ಇಬ್ಬರು ಇಲ್ಲಿ ಬಂದು ನಮ್ಮ ಮನೆ ಹತ್ರ ಗಿಡದ ನೆಳ್ಳ ನಿಂತ್ಕೊಂಡು ಮಾತಾಡಕತ್ತಿದ್ರಲ್ಲ, ಮತ್ತು ಯಾರಾರ ಮನ್ಯಾಗ ಹೇಳ್ದ ಕೇಳ್ದಾಗ ಬಂದು ಏನಾರು ಮಾಡಾಕತ್ತೀರನ್ನ ಹೇಳಿ ಕರೆದ್ನೆ ಯವ್ವ. ಹಾಂ ಹಾಂ, ಕಾಳಜಿ. ಯಾರ ಮನೆ ಹೇಳಲೇ ಇಲ್ಲವ ನೀವು? ನಾವು ಜಯಕ್ಕನ ಮೊಮ್ಮಕ್ಕಳು. ನಾನು ಸಣ್ಣವನ ಮಗಳು, ಅವ ನಮ್ಮ ಅಣ್ಣ ದೊಡ್ಡಪ್ಪನ ಮಗ. ಇಲ್ಲ ಇಲ್ಲ, ಅದಕ್ಕೆ ಇಷ್ಟು ಜೋರು ಅದಾರ ಇವ್ರು, ಜಯ ಮೊಮ್ಮಕ್ಕಳಾಗಿರೋದಕ್ಕೆ. ಹಾಂ, ಮತ್ತು ಈಕಿ ಸಣ್ಣವನ ಮಗಳು ಅಂತಂದ್ರೆ ಆಕಿ ನಾನು ಎಳ್ದಾಡಿದ್ಲಲ್ಲ, ಆಕಿ ಮಗಳ ಇರ್ಬೇಕೀಕಿ. ಅವು ಕಮ್ಮಿ ಇದ್ದರೆ ಈಕಿ ಕಮ್ಮಿ ಇದ್ದಾಳು. ಹಾಂ, ನೂಲಿನಂತೆ ಸೀರೆ, ತಾಯಿ ಅಂತ ಮಗಳು ಅನ್ನಂಗೆ. ಯಾಕೆ ಬೇ, ಕೇಳಿ ಸಾಕತ್ತನ? ಏ, ಎಲ್ಲಿ ಹೆಚ್ಚಿ, ನನಗೆಂತ ಸಾಕಾಕತಿ? ನೀವೇನು ದೊಡ್ಡ ಗುಂಡಾಗಿರಿ ಮನೆಯವ್ರೇನು?
ಅಮ್ಮ ಅಜ್ಜಿ, ನಾವು ಸಣ್ಣರು, ನಮ್ಮ ಹತ್ರ ಭಾಳ ಮಾತಾಡಬೇಡಿ. ಏನೋ ಕರೆದಿ ಅಂತ ಬಂದ್ವಿ, ಮತ್ತು ನೋಡಿ ಹಂಗಾದ್ರೆ. ಯಾಕೆ ಏನೋ ಮಾತಾಡ್ತೀರಿ? ನಾನು ಯಾರ್ದ ಮನೆಯವ್ರು ಅಂತ ಸುಮ್ಮನೆ ಇದ್ದೆ. ಹಾಂ, ನೀವು ಆಕಿ ಮೊಮ್ಮಕ್ಕಳು ಅವ್ರ ಮನೆಯವ್ರು ಅಂತಂದ್ರೆ ನಿಮಗೂ ಸೊಕ್ಕ ಕಮ್ಮಿ ಏನಿರಲ್ಲ ತಗೋ, ಹೆಚ್ಚಿನ ಇರ್ತೈತಿ. ನಮ್ಮ ನಿಮ್ಮ ಯಾಕೆ ಹತ್ರ ಬಂದು ನಿಂತೀರಿ? ಮನೆ ನಿಂದ ಬೇ ರಸ್ತೆನಿಂದ ಅದು. ಹಾಂ, ಓಡಾಡ್ತಾರಲ್ಲ ಎಲ್ಲರೂ, ಅದಕ್ಕೆ ನಾವು ಅಲ್ಲಿ ನಿಂತು ಮಾತಾಡಕತ್ತಿದ್ವಿ. ಅದೇ ಅಷ್ಟು ಮಾತಾಡ್ತೀಯ ನೀನು? ಏ ಯಮ್ಮ, ಯಾಕೆ ಬೇ ಕೊಡೆಯಲ್ಲಿ ತಿವಿತಿಯಲ್ಲ? ವಯಸ್ಸಾಗೈತಿ, ನಾ ಮೊಮ್ಮಕ್ಕಳನ್ನ ಇದ್ದಂಗೆ ಅದೀವಿ, ಗೊತ್ತಾಗಲ್ಲ ನಿನಗೆ? ಬ್ಯಾರ್ಯಾರ ಮಕ್ಕಳಂದ್ರೆ ಸುಮ್ಮನೆ ಇದ್ದಿದ್ದೆ. ಇವ ಜೈ ಮೊಮ್ಮಕ್ಕಳು, ಅದ್ರಾಗೂ ನೀ ಸಣ್ಣಕ್ಕಿ ಮಕ್ಕಳಂತಂದ್ರೆ ನಿನ್ನ ಸುಮ್ಮ ಬಿಡೋ ಮಾತಾ ಇಲ್ಲ. ನಿಂದೇನು ಗೊತ್ತಿಲ್ಲೇನು? ಊರು ತುಂಬ ಎಲ್ಲರ ಜೊತೆಗೆ ಜಗಳ ಆಡ್ತೀವಿ. ಮೊನ್ನೆರ ನಮ್ಮ ಅವ್ವ ಬಡ್ದಾಳ ಅಂತ ನೀನು ಕುಡಿತಕ್ಕ ಹಿಂದಕ್ಕೆ. ಸ್ವಲ್ಪ ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತಗೋರಿ. ಹಾಂ.
ನಮಗೆ ಗೊತ್ತಾಗದಿದೆ, ನೀನೇ ಹೇಳ್ಬೇಡ. ನಮ್ಮ ತಂಗಿ ಹೊರಗೆ ಕೊಡಿನೇ ಮುರಿದಕ್ ಬಿಡ್ತಾನೆ ಅಂಕವ.
ಹಾಂ, ಮಾರ ಆಟ ಮುರಿವ ನೋಡೋಣ ಮುಂದಕ್ಕೆ.
ಸರಿ ಪುಟಿ ಇಲ್ಲಿ.
ಸರಿ ಅದಪ್ಪ ಶರಣ. ಏ ಬಿಡ, ಯಾವ ನೀನು ಕೊಡಿ ಬಿಡ ನಂದ.
ಮಾತಾಡಿ.
ತಗೋಣ ಸರಿಯಾಗಿ ಜಗ್ಗ. ಆ ಮುದುಕಿನ ಬಿದ್ದಿರ್ಬೇಕು, ಕೊಡಿನ ಮುರಿದಿರ್ಬೇಕು ನೋಡು. ಚಂದ ಹೇಳ್ತಾ ಬಿಡ, ಕೊಡಿ ಬಿಡ, ಕೊಡಿ ಬಿಡ.
ಬಿಡಲೇ ನೀವು.
ಯಪ್ಪ, ಹಿಟ್ದಾನ ಏನಾರ ಗಟ್ಟಿದಾನ ಅವ, ಕೊಡಿ ಬಿಡವಲ್ಲ. ಹಂಗಾತಿ ಈಗ ಹಿಂಗಾಗ್ಬೇಕತ್ತ ನೋಡಿ ಈಗ. ಯವ್ವ ಹಾಲನ ಸುವರ್ಟು ಅಣ್ಣ, ಇನ್ನೊಂದ್ಸಾರಿ ನಮ್ಮ ಸುದ್ದಿ ಬಂದಿರ್ಬಾರ್ದು ನೋಡು. ನಮ್ಮ ಸುದ್ದಿಗಲ್ಲ, ಬೇರೆ ಹುಡುಗರ ಸುದ್ದಿಗೆ ಹೋಗ್ಬಾರ್ದು. ಸಣ್ಣವ್ರ ಜೊತೆಗೆ ಏನ ಈ ಮುದುಕಿದೆ ಮಾಡ್ತಾನೆ ಮಾಡ್ತಾನೆ. ನಿಮ್ಮ ಅಪ್ಪ ಸಿಕ್ಕಾಗ ಹೇಳ್ತಾನೆ. ಹಾಂ, ನಿಮ್ಮ ಅಪ್ಪಗ ಹೇಳ್ತಾನೆ, ಇದನ್ನ ಕಲಿಸಿ ಏನಪ್ಪ ನಿನ್ನ ಮಗಗ, ನಿಮ್ಮ ತಮ್ಮನ ಮಗಳು ನಿನ್ನ ಮಗ ಬಂದು ನಾನು ಹೊಡೆದು ಹೋಗ್ಯಾರ ಕುತ್ಕೊಂಡು ಅಂತ ಹೇಳ್ತಾನೆ. ಕರೆದಿದ್ದೆ ನೀನು ನಾನು ಬೇ ನಾವ ಕರೆದು ಏನೋ ಹೇಳಿ ಅಂತ ಬಂದ್ರೆ ಯಾರ ಮನೆ ಅಂತ ಏನೋ ಕೇಳಿ ಮನೆ ಹೆಸರು ಹೇಳಿದ ಕೂಡಲೇ ನಮ್ಮೇಲೆ ಹರಿಹೈತಿ. ಕೊಡಿ ಕೊಡೋದಲ್ಲ, ಕೊಡಬೇಡ ಅಣ್ಣ, ಬೆನ್ನ ಹತ್ತಿ ಓಡ್ಕೊಂಡ್ ಬರಲಿ ಬೇಕಾರೆ.
ಹೌದು ಪುಟ್ಟಿ, ಬಿಡಿ, ಹೋಗೋಣ ನಾವು.
ಯವ್ವ, ನಾನು ಕೊಡಿ ತಗೊಂಡು ಹೊಂಟವಲ್ಲ ಇವು ಮಾನಗೆಟ್ಟ ಹುಡುಗರು. ಸೊಂಟರ ಹಿಂದೆ ಕಟ್ಟಿಗೆ ದೂಕ್ಬಿಟ್ಟ, ಮುಂದಕ್ಕೆ ಹೆಜ್ಜೆ ಇಡೋಕ್ಕಾಗವಲ್ತು. ಅಯ್ಯಯ್ಯೋ ಅಯ್ಯೇ, ಗುಂಡ ಮತ್ತು ಪುಟ್ಟಿ ಬರಬರಿ ಮಾಡ್ಯಾರ ನೋಡಿ ಮುದುಕಿಗೆ. ಆಗ ನೀನು ಅವ್ರು ಓವರ್ಗಿಂತ ಸ್ಟ್ರಾಂಗ್ ಅದಾರ ನೋಡಿ ಅವ್ರು. ಸುಮ್ಮ ಇರ್ಲಾರ್ದ ಇರ್ವಿ ಬಿಟ್ಕೊಂಡತ್ತಂತ. ಆ ಹುಡುಗರನ್ನ ಕರೆದು ಏನಾರ ಕಾರ್ಬಾರ್ ಮಾಡಿದ್ದಿತ್ತ, ಕೊಡಿನ ಕಸ್ಕೊಂಡು ಹೊಂಟಾರಲ್ಲ. ಮತ್ತು ನನ್ನ ನೋಡಿದ್ರೆ ನನ್ನ ಕೂಗ್ತತಿ ಮುದುಕಿ. ಹಾಂಗ ಸಾವಕಾಶ ಹೋಗ್ಬಿಡಣ್ಣ. ಏ ಪುಟ್ಟಿ ಪುಟ್ಟಿ, ಯಾರ ಕರ್ದಂಗೆ ಆಗತ್ತಲ್ಲ? ಏ ಭಾಗ್ಯಕ್ಕ, ಏ ಸಾವಕಾಶ ಸಾವಕಾಶ. ಆ ಮುದುಕಿ ಕೇಳಿದ್ರೆ ಮತ್ತೆ ನಾನು ಕರಿತಾ.
ನಡ್ರಿ ಕೊಡಿ ತಗೊಂಡ್ ನಡ್ರಿ ಸುಮ್ಮನೆ. ಆತಾತು, ನೀವು ಹೋಗ್ಬಾಕಿಕ್ಕ ಮುಂದೆ. ವಯಸ್ಸಾಗಿ ಸುಮ್ಮನೆ ಇರಬಿಟ್ಟು ಹುಡುಗರ ಜೊತೆಗೆಲ್ಲ ಏನೇನು ಇದ್ರದ್ದು ಕೇಳ್ತೀಯ, ಸರಿ ಆಟ ಆಡಿಸ್ತಾವ ಇದನ್ನು. ಏ ಏ ತಮ್ಮ ನಿಂತ್ಕೊಳ, ನೀ ಜಾಣಲ್ಲನಪ್ಪ, ಕೊಡಿ ಕೊಟ್ಟು ಹೋಗಯಪ್ಪ, ಕೊಡಿ ಕೊಡು. ಇಷ್ಟೊತ್ತಿ ಹೆಂಗೆ ಹಾರಾಡಿದ್ಲು, ಈಗ ಜಾಣಲ್ಲಪ್ಪ ಹಂಗಲ್ಲಪ್ಪ ಅಂದ ಐಸ್ ಮಾಡ್ತಾಳ ಕೊಡಿ ಇಸ್ಕೊಳಕ್ಕೆ. ಕೊಡಬಾಡಿ ಅಣ್ಣ, ಬಾ ಹೋಗೋಣ. ಏ ನಾ ನಿಮ್ಮ ಅಜ್ಜಿ ಇದ್ದಂಗೆ ಅದ, ನಿಮ್ಮ ಅಜ್ಜಿ ವಯಸ್ಸಿನಾಗ ಅದ, ನೀ ಕೊಡಪ್ಪ ಕೊಡಿ ಕೊಡು. ಹಿಡ್ಕೊಂಡು ಓಡಾಡಕ್ಕೆ ಆಸರಿಲ್ಲ ನನಗೆ, ಕೋಲು ಕಳೆದು ಹೋಗೈತಿ, ಕೊಡತಮ್ಮ ಕೊಡಿ ಕೊಡ.
ಹರಾಡಿದಿಲ್ವೇ ಈಗ ಹರಾಡು.
ಸುಮ್ಮ ಹಂಗ ಮೊಮ್ಮಕ್ಳು ಇದ್ದಂಗೆ ಅದಿರಿ ಹೇಳಿ ಕಾಡ್ಸಿದ್ನೆ ಯಪ್ಪ, ಕೊಡು ಕೊಡಿ ಕೊಡಪ್ಪ. ನೋಡು ಎಷ್ಟು ನಾಟಕ ಮಾಡ್ತಾಳ ವಯಸ್ಸಾಗಿ.
ತಗೋಬೆ, ಇನ್ನೊಂದ್ಸರಿ ನೋಡ್, ಮತ್ತೆ ಹಿಂಗೇನಾರ ಎಡವಟ್ಟು ಮಾತಾಡ್ದಿ ಅಂದ್ರೆ. ಹ್ಮ್.
ಕೊಡ್ರಪ್ಪ ಕೊಡಿ ಕೊಡ್ರಿ.
ತಗೋ.
ಏಯಪ್ಪ ಪುಣ್ಯ ಬಂತು ಬಿಡಪ್ಪ, ಹೋಗ್ರಿಪ್ಪ ನಿಮ್ಮ ಮನೆಗೆ ಹೋಗ್ರಿ ನೀವು.
ಮನೆ ಹೊಕ್ಕೆ ತಗೋ, ನಾವ್ ಎಲ್ಲಿ ಬಂದಿಲ್ಲ.
ಅಣ್ಣ ಮಸ್ತ್ ಮಜಾ ಬಂತಲ್ಲ, ವಯಸ್ಸಾದವ್ರನ್ನ ಕಾಡ್ಸೋದಂದ್ರೆ ಭಾರಿ ಖುಷಿಪ್ಪ. ಆ ದೇವಸ್ಥಾನ ಒಬ್ಬನ ಅಜ್ಜಿ ಇರ್ತಿದ್ದಿಲ್ಲ, ಅವ್ನು ಹೆಂಗೆ ಕಾಡಿಸ್ತಿದ್ವಲ್ಲ, ಇವತ್ತಿ ಅಜ್ಜಿ. ಏ ಅಪ್ಪ ಏನು ಬೆರಿಕೆದವ ಯವ್ವ ಯವ್ವ, ಹ್ಞೂ ಕೊಡಿನ ತಗೊಂಡು ಹೊಂಟದ್ವಲ್ಲ. ಏಯಪ್ಪ ಇನ್ನು ಒಂದು ಸರಿ ಸಿಗ್ಲಿ ಇವ್ರನ್ನ ಸರಿಯೇ ಮಾಡ್ಬೇಕಾಗೈತಿ. ಹಾಂ ಇಲ್ಲಿ ಓಡಾಡ್ತಾರೆ, ಏನಾರ ಮಣ್ಣು ಗಿಣ್ಣು ಒಗಿಬೇಕಾಗೈತಿ, ಎರಿ ಮಣ್ಣು ಜಾರಿ ಬೀಳಂಗೆ ಹಂಗಾರೆ ಗೊತ್ತಾಕತ್ತೀವಿ ರೀ ನಾನು ಏನು ಅನ್ನೋದು. ಹಾಯ್ ಫ್ರೆಂಡ್ಸ್, ನೋಡ್ರಿ ಸಣ್ಣ ಹುಡುಗರು ಇದ್ದಾಗ ವಯಸ್ಸಾದವ್ರಿಗೆ ಹಿಂಗೆ ಕಾಟ ಕೊಡ್ತಾರೆ. ನಿಮ್ಮ ಮನ್ಯಾಗ ಹಿಂಗೆ ಕಾಟ ಕೊಡೋರ್ದಾರ, ನಿಮ್ಗೆ ಯಾರಾದ್ರೂ ಹಿಂಗೆ ಕಾಟ ಕೊಡ್ತಿದ್ರ? ಸಣ್ಣವ್ರು ಇದ್ದಾಗ ಹಿಂಗೆ ಮಾಡ್ತಿದ್ರಿ ಎಲ್ಲರೂ. ಆದ್ರೆ ಇದು ಕೇವಲ ತಮಾಷೆಗೆ ಮಾತ್ರ ರೀ, ನಿಮ್ಮನ್ನು ನಗ್ಸೋಕ್ಕೋಸ್ಕರ ಮಾಡ್ತಿರೋದು. ಮತ್ತು ಪಾತ್ರಗಳು ಕಾಲ್ಪನಿಕ, ಯಾರನ್ನು ಗಮನದಲ್ಲಿಟ್ಕೊಂಡು ಮಾಡ್ತಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿರಿ ಕಿತಾಪತಿ ಅಜ್ಜಿ ವಿಡಿಯೋಕ್ಕೆ. ಮೊದಲು ಯಾರಿಲ್ಲ, ಎಲ್ಲ ಒಲ್ಲೆಲ್ಲ ಅದಾವು. ಹ್ಞೂ ಸೊಂಟ ಬರಬರಿ ನೋವು ಬಿತ್ತಪ್ಪ. ಮೂ ಮೂಲ ಮಿದ್ರ ಹಚ್ಕೋಬೇಕಿಲ್ಲ, ಜಂಡು ಬಂಬರ್ ಹಚ್ಕೋಬೇಕು. ಹ್ಞೂ ಹಾಂ ಹೋಗಿ ಹೋಗಿ ಇವನು ತಡವಿದೆ. ಇವನು ನೋಡಿದ್ದಲ್ಲ ನಾನು, ಯಾವ ಅಂತ ಗೊತ್ತನ ಆಗಲಿಲ್ಲ. ಇವ ಮಾಮ ಏನ ಹೋಗನ್ ಬಾ. ಓ ಯಮ್ಮ, ಯಾಕೆ ಬೇ ಸಪ್ಪಿ ಕುಂತಿಯಲ್ಲ? ಯವ್ವ ಈಕಿ ಒಬ್ಬೇಕು ಬಂದ್ಲ. ಮತ್ತೆ ಹೇಳಿದ್ರೆ ನಗ್ತಾಳ, ಊರು ತುಂಬ ಹೇಳ್ತಾಳ, ಏನಾಗಿಲ್ಲ ಅನ್ನಂಗೆ ಇದ್ದು ಬಿಡೋಣ. ನೋಡ್ರಿ ಫ್ರೆಂಡ್ಸ್, ಹುಡುಗರು ಸರಿಯಾಗಿ ದೂಡ ಹೋಗ್ಯಾವ, ಸೊಂಟಕ್ಕೆ ನೋವು ಆಗಂಗೆ. ಆದ್ರೂ ಏನಾಗಿಲ್ಲ ಅನ್ನಂಗೆ ಅದಾಳ. ಯಾಕೆ ಬೇಯಮ್ಮ ಏನಾರ ಆತನ? ಹೇ ನನಗೇನಕತ್ತ ಯವ್ವ, ಗುಂಡ್ಕಲ್ಲಿದ್ದಂಗೆ ಅದೇನೆ, ಹಂಗೆ ಸುಮ್ಮನೆ ಕುಂತಿದ್ದು ಹೇಳ, ಬೇಸರ ಬಂತು. ಹೌದೇನು ಬೇ? ಯಾಕ ಕೈಕಾಲು ನೋವು ಅದಾರ ಕಂಡಂಗೆ ಕಾಣ್ತಿ, ಅದಕ್ಕೆ ಕೇಳಿದ್ನೆ ಯವ್ವ. ಚಚೆ ನನಗೇನಾಗತ್ತ, ಹೇಳಿದ್ನಲ್ಲ ಗುಂಡ್ಕಲ್ಲಿದ್ದಂಗೆ ಅದೇನೆ ಅಂತ. ನಂತರ ಹತ್ತು ಮಂದಿ ಬಂದ್ರೆ ದುಡ್ತಾನೆ, ದುಡ್ತಿ ದುಡ್ತಿ ಬಿಡು. ಈಗ ಹುಡುಗರು ಸುಮ್ಮನೆ ಇಲ್ಲಾರ್ದ ತಡಿವಿ, ಹಾದಿಗೆ ಹೋಗೋ ದೂಡ ಮೈ ಮೇಲೆ ಹಾಕ್ಕೊಂಡು ದುಡ್ಸ್ಕೊಂಡು ದುಡ್ತಾಳ ಅಂತ ದುಡ್ತಾಳ. ಏನು ಇತ್ತ ಕಡೆ? ಏನಿಲ್ಲ ಬೇ, ನೀನು ಭಾಳ ಚಂದ ಹಿತವಚನ ಹೇಳಿದ್ದಲ್ಲ ನನಗೆ. ಇವತ್ತು ಹಿಂಗೆ ಆಚೆ ಕಡೆ ಕೇರಿಗೆ ಬೆಣ್ಣೆ ಕೇಳಕ್ಕೆ ಹೋಗಿದ್ನೆ, ಹಂಗೆ ನಿಮ್ಮ ಮನೆ ಹತ್ರ ಹಾದು ಹೋಗೋಣ, ಇವತ್ತೇನಾರು ಹಿತವಚನ ಹೇಳ್ತೀಯಾ ಅಂತ ಬಂದೆ. ಯಪ್ಪ ಈಕಿ ಬೈತಾಳೋ ಹೊಗಳ್ತಾಳೋ ಒಂದು ಗೊತ್ತಾಗೋಲ್ದಾಗೈತಿ. ಈಕಿ ಹತ್ರನೂ ಹುಷಾರಿರ್ಬೇಕು. ಈಕಿದು ಅವ್ರದ್ದು ಒಂದೇ ಪಾತ್ರೆಗೆ ಬೈತೈತಿ.
ಏನಂದೆ ಬೇ? ಹಾಂ ಹಾಂ ಹಾಂ, ಏನಿಲ್ಲ ಬಾ, ಬೆಣ್ಣೆ ತಂದೇನು ಅಂದೆ. ತೂಗಿಡ್ತಾನೆ ಎಂದಾಳು ಬೇ, ಆಮೇಲೆ ಹೋಗ್ಬೇಕು. ಇನ್ನು ಹೋಗ್ಲಿ ಬೇನ? ಹೇಳೋದಿದ್ರೆ ಹೇಳ. ಹಾಂ ಹಾಂ ಹಾಂ, ಇಲ್ಲವಾ, ನೀವು ಹೋಗಿ ಹೋಗು. ಏನಿಲ್ಲ, ಹೋಗಿ ಹೇಳೋದು ಹೇಳೋದಿದ್ದ ಕರಿತೆ, ಹೋಗಿ ಹೋಗು. ಆತು ಬೇ, ಹುಷಾರು ಬೇ. ಯಾಕೆ ಹಿಂಗೆ ಅನ್ನಕತ್ತಾಳ? ಮತ್ತೆ ಎಲ್ಲ ದೂರ ನಿಂತ್ಕೊಂಡು ನೋಡಿಗಿಡಿಲ್ಲ ಎಂತದು? ಯಾವಾಗ ಬಂದೆ ನೀನು? ಈಗ ಈಗ ಮಾತ್ರ ಬಂದೆ, ನೀವು ಕಟ್ಟಿ ಕುತ್ಕೊಂಡ್ರಲ್ಲ ಅವಾಗ. ಹೌದಾ, ಸರಿ ತಗೊಳವ, ಹೋಗು. ಸ್ವಲ್ಪ ಮೈಕೈ ನೋಯಾಕತ್ತದ, ನಾ ಒಳಗೆ ಹೋಕೆ, ನೀವು ಹೋಗುವ. ಆತ ಬೇ. ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒದ್ದಾಡಕ್ತಾಳ ಅಜ್ಜಿ. ವಯಸ್ಸನ್ನೇ ಬೇಕಾ? ಸುಮ್ಮನೆ ಕುತ್ಕೊಂಡು ಚೆಂದಾಗಿ ಮಾತಾಡಬಿಟ್ಟು ನಡೀತಣ್ಣು ಮಾರಾಯ. ನೋಡ್ರಿ ಫ್ರೆಂಡ್ಸ್, ಈ ಅಜ್ಜಿ ಕಿತಾಪತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ವಿಡಿಯೋಗೆ ಸಪೋರ್ಟು ಮಾಡಿರಿ. ಯಪ್ಪ, ನಾ ಇವ್ರನ್ನ ಆಟ ಆಡಿಸ್ಬೇಕಂದ್ರೆ ಇವ್ರು ನನ್ನ ಆಟ ಆಡಿಸಿದ್ರಲ್ಲೋ. ಸಿಗಲಿ ಸಿಗಲಿ, ಮತ್ತೊಂದು ಸರಿ ಸಿಗಲಿ ಮಾಡ್ತೇನೆ ಇವ್ರಿಗೆ. ಎಲ್ರಿಗೂ ನಮಸ್ಕಾರಪ್ಪ.